ಅಗ್ರಾಣಿ ಹಳ್ಳದಲ್ಲಿ ಮುಳುಗಿ ಮೃತರಾದ ಬಾಲಕರ ಕುಟುಂಬಕ್ಕೆ ಪರಿಹಾರ ಚೆಕ್ ವಿತರಣೆ ಮಾಡಿದ ಶಾಸಕ ರಾಜು ಕಾಗೆ. ಕಳೆದ 4 ದಿನಗಳ ಹಿಂದೆ ಕಾಗವಾಡ ಮತಕ್ಷೇತ್ರದ ನಾಗನೂರ್ ಪಿಎ ಗ್ರಾಮದ ಸಂಜಯ್ ಕಾಂಬ್ಳೆ ಹಾಗೂ ಆತನ ಮೂವರು ಮಕ್ಕಳು ಎತ್ತಿನ ಗಾಡಿ ಮೂಲಕ ಅಗ್ರಾಣಿ ಹಳ್ಳ ದಾಟುವ ವೇಳೆ ಇಬ್ಬರು ಮಕ್ಕಳು ಮತ್ತು ಓರ್ವ ಎತ್ತು ಮೃತಪಟ್ಟಿದ್ದು, ಶನಿವಾರ ದಿನಾಂಕ 31ರಂದು ಅವರ ಕುಟುಂಬವನ್ನು ಶಾಸಕ ರಾಜು ಕಾಗೆ ಭೇಟಿ ಮಾಡಿ ಸಾಂತ್ವನ ಹೇಳಿ ಪರಿಹಾರ ವಿತರಿಸಿದರು. ಇತ್ತೀಚೆಗೆ ನಡೆದ ದುರ್ಘಟನೆಯಲ್ಲಿ ನಾಗನೂರ್ ಪಿಎ ಗ್ರಾಮದ ಬಾಲಕರಾದ ಗಣೇಶ್ ಕಾಂಬ್ಳೆ ಹಾಗೂ ದೀಪಕ್ ಕಾಂಬ್ಳೆ ಇಬ್ಬರು ದಾರುಣ ಸಾವು ಕಂಡಿದ್ದು, ಜೊತೆಗೆ ಒಂದು ಎತ್ತು ಸಹ ಮೃತಪಟ್ಟಿದೆ. ಅವರ ಕುಟುಂಬಕ್ಕೆ ಸರ್ಕಾರದಿಂದ 10 ಲಕ್ಷ ಪರಿಹಾರದ ಆದೇಶ ಪ್ರತಿಯನ್ನು ಕುಟುಂಬಕ್ಕೆ ಹಸ್ತಾಂತರಿಸಿ ಬಳಿಕ ಮಾತನಾಡಿದ ಅವರು, ಇವತ್ತೇ ಮೃತ ಕುಟುಂಬಕ್ಕೆ ಪರಿಹಾರದ ಹಣ ಅವರ ಖಾತೆಗೆ ಜಮೆಯಾಗಲಿದೆ. ಈಗಾಗಲೇ ಈ ಹಳ್ಳಕ್ಕೆ ಸೇತುವೆ ಹಾಗೂ ರಸ್ತೆ ನಿರ್ಮಾಣ ಮಾಡಲು ನಾನು ಮತ್ತು ತಹಸೀಲ್ದಾರ್, ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಲವು ಬಾರಿ ಗ್ರಾಮಸ್ಥರ ಮನವೊಲಿಸಲು ಮುಂದಾದರೂ ರಸ್ತೆ ನಿರ್ಮಾಣಕ್ಕೆ ಸಹಕಾರ ನೀಡಿಲ್ಲ. ಈ ಘಟನೆಗೆ ಗ್ರಾಮಸ್ಥರೇ ನೇರ ಕಾರಣ. ಈಗಲಾದರೂ ಗ್ರಾಮಸ್ಥರು ಸೇತುವೆ ಮತ್ತು ರಸ್ತೆ ನಿರ್ಮಾಣಕ್ಕೆ ಸಹಕಾರ ನೀಡಬೇಕು. ಇನ್ನು ಕೆಲವೇ ದಿನಗಳಲ್ಲಿ ತಹಸೀಲ್ದಾರ್ ನೇತೃತ್ವದಲ್ಲಿ ರಸ್ತೆ ನಿರ್ಮಾಣ ಮಾಡುವ ಕೆಲಸ ಮಾಡಲಿದ್ದೇವೆ ಎಂದರು. ಆದರೆ ಇಂತಹ ಘಟನೆ ನಡೆಯಬಾರದಿತ್ತು ಎಂದು ವಿಷಾದ ವ್ಯಕ್ತಪಡಿಸಿದರು.
ನಿನಗ ಮಹತ್ವ ಅಲ್ಲ, ಇದು ಮಕ್ಕಳಕ್ಕಿಂತ ಏನು ದೊಡ್ಡ ಅಲ್ಲ, ಪ್ರಾಣಕ್ಕಿಂತ 1 ಕೋಟಿ ಕೊಟ್ಟರೂ ದೊಡ್ಡ ಅಲ್ಲ. ಇದನ್ನ ನಾವೇನು ದೊಡ್ಡದ ಸಂತೋಷದ ಸಂದರ್ಭ ಅಲ್ಲದ, ದುಃಖದ ಸಂದರ್ಭದಲ್ಲಿ ಆ ಜೀವಕ್ಕ ವ್ಯಾಲ್ಯೂ ಇಲ್ಲ, ಕಿಮ್ಮತ್ತಿಲ್ಲ, ಮಾಡೋಕ್ಕಾಗಲ್ಲ ಜೀವಗಳಿಗೆ. ಅದನ್ನ ನಿನಗೇನೋ ಉಪಜೀವನಗ ಮುಂದೆ ಸಾಗಬೇಕಲ್ಲ, ಜಾತ್ರೆ ಜಗಬೇಕಲ್ಲ ಮತ್ತು ಸಂಸಾರ, ಅದಕ್ಕಾಗಿ ಇದು ಒಂದು ನಿಮಗೆ ಸಹಾಯ ಇದೆ ಅಷ್ಟೇ. ಇದನ್ನ ನಾವು ಕುಡಿದು ಏನು ನಿಮಗೇನು ಜನಕ್ಕೆ ಜೋಡಲ್ಲ, ಏನೋ ಒಂದು ಸಹಾಯ ಇರಲಿ. ಸರ್ಕಾರ ಅದನ್ನು ಏನು ಕೊಟ್ಟಿದ್ದಿ ತೊಗೊಂಡು ನೋಡಪ್ಪ ದೇವರ.
ಈ ವೇಳೆ ಅಥಣಿ ತಹಸೀಲ್ದಾರ್ ಸಿದ್ದರಾಯ್ ಬೋಸ್ಗಿ, ಪಂಚಾಯತ್ ರಾಜ್ ಎಇಇ ವೀರಣ್ಣ ವಾಲಿ, ಮುಖಂಡರಾದ ವಿನಾಯಕ್ ಬಾಗಡಿ, ಖಂಡೇರಾವ್ ಘೋರ್ಪಡೆ ಸೇರಿದಂತೆ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ನಾಗನೂರ್ ಪಿಎದಿಂದ ಬಸವರಾಜ್ ತಾರ್ದಾಳೆ.